ಕರ್ನಾಟಕ ರಾಜ್ಯದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿ ಅಭ್ಯರ್ಥಿಗಳಿಗೆ ನನ್ನ ನಮಸ್ಕಾರಗಳು. ಇದೇ ಇಪ್ಪತ್ತೇಳನೇ ತಾರೀಕು ಏನು K P S C Karnataka ಲೋಕಸೇವಾ ಆಯೋಗವು ಕೆ ಎಸ್ ಪ್ರಿಲಿಮ್ಸ್ ಪರೀಕ್ಷೆಯನ್ನು ಜರುಗಿಸಿತ್ತು. ಅದರಲ್ಲಿ ಸುಮಾರು ಅರವತ್ತು ಪ್ರಶ್ನೆಗಳು ಲೋಪದೋಷಗಳು ಕಂಡು ಬಂದಿರೋದು ಹಿನ್ನೆಲೆಯಲ್ಲಿ ಇದು ಒಂದು ಕರ್ನಾಟಕ ಲೋಕಸೇವಾದ ಆಯೋಗದ ಒಂದು ದೊಡ್ಡ ಲೋಪ ಅಂತ ಹೇಳಿ ಹೇಳ್ತಾ ಹೇಳ್ಬೇಕು. ಸೊ ಇದರ ಪರವಾಗಿ ಅಕ್ಸಾ ಮತ್ತು ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಸಾಹಿತಿ ಸಾಹಿತಿಗಳು, ಬರಹಗಾರರು, ಆಮೇಲೆ ಕನ್ನಡ ಪರ ಚಲನಚಿತ್ರದ ಅನೇಕ ನಟರು, ನಟಿಯರು ನಮ್ಮ ನಾಳೆ ಹೋರಾಟಕ್ಕೆ ಬೆಂಬಲ ಸೂಚಿಸ್ತಾ ಇದ್ದಾರೆ, ಪ್ರತಿಭಟನೆಗೆ ಬರ್ತಾ ಇದ್ದಾರೆ. ಕಾರಣ ಇದು ಕನ್ನಡದ ಅಸ್ಮಿತೆ. ಇದು ಕರ್ನಾಟಕ ಲೋಕಸೇವಾ ಆಯೋಗ ಅಂತ ಹೇಳಿ ಹೆಸರಿಟ್ಕೊಂಡ್ಬಿಟ್ಟು ಕನ್ನಡದಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಲಿಕ್ಕೆ ಇಷ್ಟೊಂದು ಲೋಪದೋಷಗಳು ಮಾಡ್ತಾ ಇದೆ ಅಂದರೆ ಇದು ನಿಜವಾಗ್ಲೂ ಪ್ರಶ್ನಾರ್ಥಕ ಮತ್ತು ಅವರು ಅರ್ಹರ ಅಂತಕ್ಕಂಥ ಪ್ರಶ್ನೆ ನಮ್ಮೆಲ್ಲ ಅಭ್ಯರ್ಥಿಗಳಲ್ಲಿ ಮೂಡ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಾಳೆ ಸುಮಾರು ಹತ್ತು ಗಂಟೆಗೆ ಬೆಳಿಗ್ಗೆ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ರಾಜ್ಯದ ಉದ್ದಗಲಕ್ಕೂ ಇರತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಅಭ್ಯರ್ಥಿಗಳು ನಾಳೆ ಪ್ರತಿಭಟನೆಗೆ ಪಾಲ್ಗೊಂಡು ಹೆಚ್ಚಿನ ಧ್ವನಿಯಲ್ಲಿ ಪಾಲ್ಗೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಧ್ವನಿ ಆಗಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಮತ್ತು ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ತರಬೇತಿ ಸಂಸ್ಥೆಗಳಾಗಿರ್ತಕ್ಕಂಥ ಅನೇಕ ಸಂಸ್ಥೆಗಳ ಸಂಸ್ಥಾಪಕರು ಮತ್ತು ನಿರ್ದೇಶಕರು ನಾಳೆ ನಮ್ಮ ಪ್ರತಿಭಟನೆಗೆ ಬೆಂಬಲವನ್ನು ಕೋರ್ ಕೋರ್ಲಿಕ್ಕೆ ಬರ್ತಾ ಇದ್ದಾರೆ. ತಾವೆಲ್ಲರೂ ಬರಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಸೊ ಇಲ್ಲಿ ವಿಜಯನಗರ, ಚಂದ್ರ ಲೇಔಟು, ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂಥ ಅಭ್ಯರ್ಥಿಗಳು ನಾಳೆ ವಿಜಯನಗರದಿಂದ ಬಸ್ ಫೆಸಿಲಿಟೀಸ್ ಇದೆ ಮತ್ತು ಮಧ್ಯಾಹ್ನ ಊಟದ ವ್ಯವಸ್ಥೆ ಸಹ ಇದೆ. ಸೊ ತಾವೆಲ್ಲರೂ ಬಂದು ಪಾಲ್ಗೊಳ್ಬೇಕಾಗಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.